ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಮತ್ತು ಹಾಗೆ ಬಂದು ಇವತ್ತು ನಾನು ಒಂದು ಹೊಸ ಬ್ಲಾಗ್ ತೊಗೊಂಬಂದಿದ್ದೀನಿ. ಏನಪ್ಪ ಅಂತಂದರೆ ಮೈಸೂರು ಪಾಕ್ ಮಾಡೋದು. ಮೈಸೂರು ಪಾಕ್ ಅಂದರೆ ಲಾಸ್ಟ್ ಟೈಮ್ ನಾನು ಮಾಮೂಲಿ ಮೈಸೂರು ಪಾಕ್ ಮಾಡಿದ್ವಿ. ಈ ಸಲ ಕ್ಯಾರೆಟಲ್ಲಿ ಮೈಸೂರು ಪಾಕ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿರಿ. ಅದಕ್ಕೆ ಏನೇನು ಬೇಕು ಅಂತ ಬನ್ನಿ ತೊ ನೋಡೋಣ.
ಬನ್ನಿರಿ, ಸಿಂಪಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಬಂದು ಎರಡು ಕಪ್ಪಷ್ಟು ಸಕ್ಕರೆ, ಹಾಗೆ ಒಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟು, ಹಾಗೆ ಎರಡು ಕಪ್ಪಷ್ಟು ಕ್ಯಾರೆಟ್ ಹಾಲು. ಕ್ಯಾರೆಟನ್ನು ಸಣ್ಣದಾಗಿ ಹಚ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದರ ರಸ ತೊಗೊಳ್ಳೋದು. ಅದು ಎರಡು ಕಪ್ ಆಗೋಷ್ಟು ತೊಗೊಂಡು ಫ್ರೆಂಡ್ಸ್, ಹಾಗೆ ಬಂದು ಒಂದು ಕಪ್ ಆಗೋಷ್ಟು ತುಪ್ಪ. ಎಷ್ಟು ನಾವು ಇದು ತೊಗೊಂಡಿದ್ವಿ, ಒಂದು ಕಪ್ ಆಗೋಷ್ಟು ತುಪ್ಪ ತೊಗೊಳ್ಳೋದು. ಹಾಗೆ ನಾವು ಇದನ್ನು ಎರಡು ಕಪ್ ಹಾಲು ತೊಗೊಂಡಾಗಿದೆ. ಇದನ್ನು ಬಾಣಲಿಗೆ ಸಕ್ಕರೆ ಮತ್ತು ಕಡಲೆ ಹಿಟ್ಟು ಎರಡನ್ನೂ ಮಿಕ್ಸಾಗಿ ಇಟ್ಟಿದ್ವಲ್ಲ, ಇದಕ್ಕೆ ಕ್ಯಾರೆಟು ಎರಡು ಅದಕ್ಕೆ ಹಾಕಿ ಹದ ಒಂದು ಹದ ಬರೋವರೆಗೂ ಸಣ್ಣ ಉರಿಲೇ ಹದ ತಗೊಳ್ಳೋಣ. ಪಾಕ್ ಎಷ್ಟು ಮೈಸೂರು ಪಾಕ್ ಹದ ಬರುತ್ತಲ್ಲ ಹಾಗೆ ಗಟ್ಟಿಯಾಗಿ ಬರಬೇಕು, ತಳ ಹಿಡಿಬಾರ್ದು. ಅದಕ್ಕೆ ಏಲಕ್ಕಿ ಮತ್ತು ಹಾಗೆ ತುಪ್ಪ ಆ್ಯಡ್ ಮಾಡಿದ್ವಿ, ಅದು ಚೂರು ಸ್ಕಿಪ್ ಆಯಿತು. ಮತ್ತು ಹಾಗೆ ಎಲ್ಲ ತಳ ಹಿಡ್ಕೊಂಡು ಒಂದು ಇದು ಬರ್ಬೇಕು ನೋಡಿ, ಚೆನ್ನಾಗಿ ಬಂದಿದೆ. ಇವಾಗ ಮೈಸೂರು ಪಾಕ್ ಹದ ಬಂದಿದೆ. ಮತ್ತು ಹಾಗೆ ಒಂದು ಪ್ಲೇಟಿಗೆ ನಾನು ಪ್ಲೇಟಿಗೆ ತುಪ್ಪ ಸವರಿಟ್ಟು ಇದನ್ನು ಅದರೊಳಗೆ ಹಾಕೋಣ. ನೀಟಾಗಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನೆಕ್ಸ್ಟು ಕಟ್ ಮಾಡ್ಕೊಂಡು ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಮೈಸೂರು ಪಾಕ್ ಕಟ್ ಮಾಡಿಕೊಳ್ರಿ. ಚಿಕ್ಕದಾಗಿ ಬೇಕು, ಅತಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬೇಕು, ಆ ಥರ ಕಟ್ ಮಾಡಿಕೊಳ್ರಿ. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ. ನಿಮಗೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕ್ಯಾರೆಟ್ ಮೈಸೂರು ಪಾಕ್ ಸೂಪರಾಗಿರುತ್ತೆ, ಟೇಸ್ಟಿನೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನಂದು ಏನಿಲ್ಲ, ಹಾಗೆ ಏನು ತೊಗೊಂಡಿದ್ದು ಬರೀ ಸಕ್ಕರೆ ಮತ್ತು ಹಾಗೆ ಕಡಲೆ ಹಿಟ್ಟು, ತುಪ್ಪ, ಏಲಕ್ಕಿ ಪೌಡರ್ ಲಾಸ್ಟಿಗೆ ಅಷ್ಟೇ, ಇನ್ನೇನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೂ ಇಷ್ಟ ಆದರೆ ಮಾಡಿ ನೋಡಿರಿ ಒಮ್ಮೆ. ಅರ್ಜೆಂಟಿಗೆ ನಾವು ತಿನ್ನಬೇಕು ಅಂತ ಅನ್ನಿಸ್ದಾಗ ಈಗ ಫೈವ್ ಮಿನಿಟ್ಸ್ ನೋಡಿ, ಹತ್ತು ನಿಮಿಷದಲ್ಲಿ ಆಗೋಯ್ತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಮೈಸೂರು ಪಾಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. Okay friends, all bye.